ಭಾರತೀಯ ಕ್ರಿಕೆಟ್ ಆಟಗಾರ, ಮುಂಬೈ ತಂಡದಲ್ಲಿ ಮತ್ತು ಐಪಿಎಲ್ನಲ್ಲಿ ರಾಜಸ್ಥಾನ ರಾಯಲ್ಸ್ ಪರ ಆಟಗಾರನಾಗಿ ಗುರುತಿಸಿಕೊಂಡಿದ್ದ ಕಾಪುವಿನ ಪಾಂಗಾಳ ಮೂಲದ ತನುಷ್ ಕೋಟ್ಯಾನ್ ಇಂದು ಕಾಪು ಮಾರಿಯಮ್ಮನ ದರ್ಶನ ಪಡೆದರು. ದೇವಳದ ವ್ಯವಸ್ಥಾಪನಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿ ವತಿಯಿಂದ ಉಚ್ಚಂಗಿ ಸಹಿತ ಶ್ರೀ ಮಾರಿಯಮ್ಮನಲ್ಲಿ ಪ್ರಾರ್ಥಿಸಿ ಅಮ್ಮನ ಅನುಗ್ರಹ ಪ್ರಸಾದವನ್ನು ನೀಡಿ ಗೌರವಿಸಲಾಯಿತು. ಈ ಸಂದರ್ಭ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಅವರು, ನಾನು ಬಾಲ್ಯದಿಂದಲೂ ಇಲ್ಲಿಗೆ ಬರುತ್ತಿದ್ದೇನೆ. ಭಾರತೀಯ ತಂಡದಲ್ಲಿ ಸೇರ್ಪಡೆಯಾದ ನಂತರ ಮೊದಲ ಬಾರಿಗೆ ಇಲ್ಲಿಗೆ ಬರುತ್ತಿದ್ದೇನೆ. ದೇವಳದ ನವನಿರ್ಮಾಣ ಬಹಳಷ್ಟು ಸುಂದರವಾಗಿ ಮೂಡಿಬಂದಿದೆ. ದೇವಳದ ಕೆತ್ತನೆಗಳು ಮನಸೂರೆಗೊಳ್ಳುತ್ತವೆ. ಮುಂಬರುವ ಟೆಸ್ಟ್ ಪಂದ್ಯಾಟದಲ್ಲಿ ಹದಿನಾಲ್ಕು ಆಟಗಾರರಲ್ಲಿ ಈ ಪಂದ್ಯಾಟದಲ್ಲಿ ನನಗೂ ಕೂಡ ಅವಕಾಶ ಸಿಗಬೇಕೆಂದು ಶ್ರೀ ದೇವಿಯಲ್ಲಿ ಪ್ರಾರ್ಥಿಸಿದೆ ಎಂದರು.
ಫಸ್ಟ್ ಟೈಮ್ ದುಂಬು ಬೈದೆ ಪಪ್ಪ ಮಮ್ಮಿ ಒಟ್ಟು ಮಸ್ತ್ ಟೈಮ್ ಬೈದೆ ಪರ್ ಅವು ಒಂದು ನ್ಯೂ ಆತನ ಪೊಸತ್ ಆಯ್ನ ಬಕ ಯಾನ್ ಫಸ್ಟ್ ಟೈಮ್ ಬೈದಿನ್ ತೋ ಮಸ್ತ್ ತೂ ಮೀನ್ಸ್ ಪೂರ ಟೈಮ್ ಏನ್ ಬತ್ತೆ ವಿಶ್ ಮನ್ಪು ಅವು ಪೂರ ಆಪುಂಡು.
ಅಂದು ಒಂದು ಹೊಸತಾಯಿ
ತೋ ಉಂದು ಟೈಮ್ಲ ಮಮ್ಮಿ ಅಪ್ಪ ಗೆತೊಂದು ಬೈದೆರ್. ತೋ ತೂಕ ಇತ್ತೆ ವಿಶ್ ಮಂತೆ ಅವು ಪೂರ ಆಪುಂಡು. ಬೊಕ ಮಸ್ತ್ ಲೈಕ್ ಆಂಡ್ ಮಸ್ತ್ ಪೂರ ಸರ್ ಅಧ್ಯಕ್ಷ ಪೂರ ಮಸ್ತ್ ತೋಜಾಯೆರ್.
ಅಧ್ಯಕ್ಷ ಅಧ್ಯಕ್ಷ
ಅವು ತೂದು ಬೊಕ ಅವು ಟೈಲ್ಸ್ ದ ಪೂರ ಬೊಕ ದೇವಿನ ಪೂರ ಇತ್ ವರ್ಕ್ ಪೂರ ಮಸ್ತ್ ಲೈಕ್ ಆತುಂಡು ಅವು ತೂದು.
ಖುಷಿ.
ಸುಮಾರು ಬತ್ತು ಪೋತೇನೆ ಎಂಚ
ಆಯನ ಒಂಜಿ ಒಂಜೇ ಉಂಡು ಇತ್ತೆ I P L ಪುದರ್ ಪೋತುಂಡು. ಇತ್ತೆ ನೆತ್ತ ದುಂಬು ಇಂಡಿಯಾ ಟೀಮ್ ಬೋಡುಲ ಗೊಬ್ಬುದೆ.
ಗೊಬ್ಬುದುಂಡು ಅದು ಗೊಬ್ಬುದು
ಆಂಡ ಇಲೆವೆನ್ ಪ್ಲೇನ್ ಇಲೆವೆನ್ ಆಯೆ ಗೊಬ್ಬುದಿಜೆ. ಇತ್ತೆ ದೇವೆರ್ಡ ಅವೇ ಕೇನ್ನುಕೆ ಆಯೆ ಇಂಡಿಯಾ ಟೀಮ್ ಗೊಬ್ಬಾಡು, ಇಲೆವೆನ್ ಟೀಮ್ ಇಲೆವೆನ್ ಮೆಂಬರ್ಡ್ ಗೊಬ್ಬುದು ದೇವೆದ ಸೇವೆಗ್ ಮನ್ಪಡು.
ಹೊರ ಇಲ್ಲ.
ಅವೇ ಒಂಜಿ ದೇವಿಡ್ ಕೇನ್ನು ಅವು ಒಂಜಿ ಆಂಡ ಬಾರಿ ಖುಷಿ ಅವು.
ತನುಷ್ ಕೋಟ್ಯಾನ್ ಬಂದಿದ್ದಾರೆ
ಇಂಡಿಯಾ ಟೀಮಲ್ಲಿ ಸೆಲೆಕ್ಟ್ ಆಗಿದ್ದಾರೆ.
ಇಂಡಿಯಾ ಟೀಮಿಗೆ.
ಈ ಇಲೆವೆನಲ್ಲಿ ಬರಲಿಲ್ಲ, ಇನ್ನು ಬರುವುದು.
ಹೌದು, ಸೆಲೆಕ್ಟ್ ಆಗಿದ್ದಾರೆ. ಕಾಪು ನಮ್ಮನ್ನ ದರ್ಶನಕ್ಕೆ ಬಂದಿದ್ದಾರೆ. ಈ ಮೊದಲು ನಮ್ಮ ಸೂರ್ಯಕುಮಾರ್ ಯಾದವ್ ಬಂದವನಿಗೂ ನಾವೆಲ್ಲರೂ ಒಟ್ಟಾಗಿ ಅಮ್ಮನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದ್ದೆವು, ಅವನು ಮುಂದೆ ಕ್ಯಾಪ್ಟನ್ ಆಗಬೇಕು ಅಂತ. ಆ್ಯಕ್ಚುಲಿ ನಮಗೆ ಅವ ಯಾವುದರಲ್ಲಿ ಕ್ಯಾಪ್ಟನ್ ಆಗಬೇಕು ಏನೂ ಗೊತ್ತಿಲ್ಲ, ಅಂತೂ ಹುಡುಗರು ಮುಂದೆ ಬರಬೇಕೆಂಬ ದೃಷ್ಟಿಯಲ್ಲಿ ಹೇಳಿದೆವು. ಅವನು ಅಮ್ಮನ ಅನುಗ್ರಹದಿಂದ ಮುಂದೆ ಕ್ಯಾಪ್ಟನ್ ಆಗಿದ್ದ ಟಿ ಟ್ವೆಂಟಿಯಲ್ಲಿ. ಇವತ್ತು ತನುಷ್ ಕೋಟ್ಯಾನ್ ಕೂಡ ಅಮ್ಮನ ಸನ್ನಿಧಿಯಿಂದ, ಅವರು ಮೊದಲೇ ಅವರ ತಂದೆ ಎಲ್ಲ ಭಕ್ತರು, ಕಾಪು ನಮ್ಮ ಅವನಿಗೆ ತುಂಬ ಅನುಗ್ರಹಿಸಿ ಅವ ಮುಂದಿನ ದಿನಗಳಲ್ಲಿ ದೊಡ್ಡ ಕ್ರಿಕೆಟ್ನಲ್ಲಿ ಒಂದು ಗುರುತಿಸುವ ಒಂದು ಆಟಗಾರನಾಗಿ ಕಾಪು ನಮ್ಮನ ಸನ್ನಿಧಿಗೆ ಬರಬೇಕು ಅಂತ ನಾನು ಪ್ರಾರ್ಥಿಸ್ತೇನೆ.
ಈ ಸಂದರ್ಭದಲ್ಲಿ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೆ ವಾಸುದೇವ ಶೆಟ್ಟಿ, ವ್ಯವಸ್ಥಾಪನಾ ಸಮಿತಿಯ ಸದಸ್ಯರಾದ ಮಾಧವ ಆರ್ ಪಾಲನ್, ರವೀಂದ್ರ ಮಲ್ಲಾರ್, ಕಾಪು ಪುರಸಭಾ ವ್ಯಾಪ್ತಿಯ ವಾರ್ಡ್ ಸಮಿತಿಯ ಪ್ರಧಾನ ಸಂಚಾಲಕರಾದ ಶ್ರೀಕರ ಶೆಟ್ಟಿ ಕಲ್ಯ, ಪ್ರಬಂಧಕ ಗೋವರ್ಧನ್ ಸೇರಿಗಾರ್ ಮತ್ತಿತರರು ಉಪಸ್ಥಿತರಿದ್ದರು.